ಚಿಕ್ಕನೆ ಹೇಳ್ ಮತ್ತೆ ಕೇಳುವ.
ಹ್ಞೂ, ನಾನು ಕೊಡಲ್ಲ ಸೀರೆ, ನಂಗೆ ಬೇಕು.
ಅಲ್ಲೆಲ್ಲ ಕೋಲದೆ ತಂದು ಕೆಳಗೆ ದಬ್ತೀನಿ, ಮರ್ತೋಗಿರೋದೆಲ್ಲ ಜ್ಞಾಪಕ ಬಂದ್ಬಿಡ್ಬೇಕು. ಹಂಗ ಮಾಡ್ತೀನಿ ಇಲ್ಲ ನಿಂಕ. ಲೈ, ಅದೊಂದು ದರ್ಶನ ಮಾಡ್ತೈತಿ ತಿರ್ಗಾ. ಏನೇನು ಹೆಚ್ಚು ಕಮ್ಮಿ ಆಯ್ತು, ಕೈಕೋ ಕಾಲ್ಕೋ ಎಟ್ ಬಿತ್ತಾತು. ತಾಯಿ ನಮ್ಮಮ್ಮ ಸೀರೆ ಹೋದ್ರೆ ಹೋಗ್ಕೊಂಡ್ಲೆ, ಇನ್ನೊಂದು ತಂದು ನಿನ್ನ ಎದೆ ಮೇಲೆ ಹಾಕ್ತೀನಿ. ಏನತ್ತೆ ಹಂಗೆ ಮಾತಾಡ್ತಾ ಇದೀಯಾ? ಹಾ, ನನ್ನ ಎದೆ ಮೇಲೆ ಹಾಕ್ತೀನಿ ಅಂತ ಸೀರೆ ಎತ್ಕೊಳಕ್ ಮುಂಚೆನೆ ಏನ್ ಮಾಡ್ತಾ ಇದ್ದೆ ನೀನು? ನೋಡ್ಕೊಂಡು ಕಿತ್ಕೊಳಕತ್ತಾರಿಲ್ಲ. ನೀನೇನ್ ಮಾಡ್ತಾ ಇದ್ದೆ? ಏನೇ ಮಾಡ್ತಾ ಇದ್ದೆ ನೀನು? ಹಾ, ಇದನ್ನ ಪುಳ್ಳೆ ತಿತ್ತಾಕಲ್ಲ, ನೋಡ್ಕೊಳಕತ್ತಾರಿಲ್ಲ ನೀನು? ಇಲ್ಲ, ಆ ಕೋಲ್ ಎತ್ಕೊಂಡು ಸರಿಯಾಗಿ ಆ ಗುಂಡು ಮೇಲೆ ಹಾಕ್ತೀನಿ ನೋಡು. ಬಾಯಿಗೆ ಬಂದಂಗೆ ಮಾತಾಡಿದ್ದೆ ಅಂದ್ರೆ ಗೂಬಿಲ್ಗೆ ಹಾಕ್ಬಿಡ್ತೀನಿ. ಏನಂತ ಕೈಯೋ ಕಾಲ ಮುರಿತು, ಹೆಚ್ಚು ಕಮ್ಮಿ ಆಯ್ತು. ಇವಾಗಿರೋ ಬಾದಿಗಳಾಗ ಅದೊಂದ? ಹಾ, ಅಂತ ಹತ್ತು ಸೀರೆ ತಂದು ಬಿಸಾಕ್ತೀನಿ. ಹೋಗೆ ಹೋಗೆ ನೀನು ಒಳಕ. ಏನು ನಮ್ಮ ಮನೆಗೆ ನೀನು ಸಿರಿಂಕಿಲ್ಲಾರ್ದವ್ರೆ? ಹಾ, ಗುಣದ ಅಂಬುಜತ್ತೆ ಸರೋಜಮ್ಮ ಏನಾಯ್ತು? ಲೈ ಬಂದೇನಾ? ಬಂದ? ಹಾ, ಬಂದ್ಬಿಟ್ಟಿದ್ದೀನಿ ಬಂದ್ಬಿಟ್ಟಿದ್ದೀನಿ. ಓ ಶ್ರೀಕೃಷ್ಣ ಪರಮಾತ್ಮನ, ಏನಾರ ಬೇಕು ಕೇಳ ಕೊಟ್ಬಿಡ್ತೀನಿ ಹಂಗೆ. ಹಿಂಗೆ ಕೇಳಿದ ತಕ್ಷಣ ದುಬುಕ್ಕನಂತ ಹೊರಗೆ ಕೊಟ್ಬಿಡ್ತೀನಿ ನಾನು ಇಂಕ. ಅಯ್ಯ ನಿಮ್ಮ ಅಕ್ಕ ಬೆಂಕಿತ್ತು. ಅವ್ನು ನೋಡಿ ಸೀರೆ ಎತ್ಕೊಂಡೋಗಿ ಮ್ಯಾಲ್ ಕೂತವನೆ. ಸೀರೆ ಹೋದ್ರೆ ಹೋಗ್ಕಂಡ್ಲೆ, ಅವ್ನ ನಂಗೆ ನಿಧಾನಗಂಗೆ ಏನೋ ನೈಸ್ ಮಾಡಿ ಕೆಳಕ್ಕಿಲ್ಸಪ್ಪ. ಸೀರೆ ಹೋದ್ರೆ ಹೋಗ್ಕಂಡ್ಲೆ, ಹೋದ್ರೆ ಹೋಗ್ಲಿ ಬಿಡು, ಇನ್ನೊಂದು ತಂದು ಕೊಟ್ರೆ ಆಯ್ತು. ಒಳ್ಳೆ ಸವಾಸನಪ್ಪ ಇವಳ್ದು. ಅವನ ಎಲ್ಲ ಶಿವನ ಶಿವನ
ಏನಪ್ಪ ಕೃಷ್ಣಪ್ಪ, ಏನು ಹೇಳು?
ಎಲ್ಲಿದ್ಯಾ?
ಇಲ್ಲಿ ಹಿಂದೆ ಹಿಂದೆ.
ವಾ ಮ್ಯಾಗ ಏನ ಬರ್ತೀನಿ ಬರ್ತೀನಿ. ಅಯ್ಯಪ್ಪ ನೋಡು, ಆ ಲುಂಗಿ ಬಿದ್ದೈತಪ್ಪ ಲುಂಗಿ. ಬಿದೋಳು ಬಿದೋಳು, ಹಿಡ್ಕ ಹಿಡ್ಕ ನೀನು ಹಿಡ್ಕಮ್ಮ ಹೇಳಮ್ಮ. ಏ ನಾನೆಲ್ಲ ಇಟ್ಕೊಂಡಿಲ್ಲಪ್ಪ, ನಾನು ಸೀರೆ ಇಸ್ಕೊಟ್ಟು ನಾನು ಹೊರಟೋಗ್ತೀನಿ. ಏ ಶಿವನ ಶಿವನ, ಏನ ನಿನ್ ಮೀನುಗಳಿರೋದ?
ನಾನಾ ಸಮುದ್ರದಾಗ.
ನಿಂಗೆ ಸಮುದ್ರ ಬೇಕು ತಾನೆ? ಮೀನಿರತ್ತಾ?
ಹ್ಞೂ, ಬೇಕು ಬೇಕು.
ನಾನು ಕರ್ಕೊಳ್ತೀನಿ. ಆ ಸೀರೆ ಬಿದ್ದಾಕ್ಬಿಡು, ಅದು ಗೊಬ್ಬು ಸೀರೆ ಚೆನ್ನಾಗಿಲ್ಲ, ಏನೋ ವಾಸನೆ. ಅದು ನೋಡ್ಬಿಟ್ರೆ ಮೀನುಗಳ ವಾಂತಿ ಮಾಡ್ಕೊಂಡು ತಲೆ ಸುತ್ತೆ ಅದ್ರಾಗೆ ಬಿದ್ದೋಗ್ಬಿಡ್ತವೆ ಕೆರಕ್ಕೆ. ಕೆರಗೆ ಅಲ್ಲ, ಸಮುದ್ರ ಸಮುದ್ರ. ಆ ಸೀರೆ ಹೋಗಿ ಅದು 2 ವರ್ಷಗಳಾದ ಏನೋ ಗಬ್ಬು. ಸದ ಸದ ಕೊಟ್ಬಿಡಪ್ಪ ಅದ, ಕೊಟ್ಬಿಡು. ನಾನು ಒಂದಿಗ ಸರಿ ಮಾಡ್ಕೊಡ್ತೀನಿ ಬಾನಿಕ. ಮೀನುಗಳಿರೋದು ಬಲೆ ಬಲೆ ಸರಿ ಮಾಡ್ಕೊಡ್ತೀನಿ. ಆ ಸೀರೆ ಕೊಟ್ಬಿಡು. ಏನ್ ಮೀನುಗಳು ಅದ್ರಾಗ ಬರ್ತಾವ? ಬಂದ್ರೆ ವಾಂತಿಗಳು ಬೇದಿಗಳು ಮಾಡ್ಕೊಂಡು ಸುಸ್ತಾಗ್ಬಿಡ್ತಾವ ಅಷ್ಟೇ. ಇನ್ನು ಅಷ್ಟಕ್ಕೂ ಡಾಕ್ಟ್ರನ್ ಕರ್ಕೊಂಬರ್ಬೇಕು. ಡಾಕ್ಟ್ರನ್ ಕರ್ಕೊಂಬರೋ ಬಡಿಗೆ ಆ ಮೀನುಗಳು ಎಲ್ಲ ಒದಗಿತವೆ. ಸರಿ ಸರಿ, ಎಂತ ಸೀರೆ ಎತ್ಕೊಂಡಿದ್ಯಪ್ಪ? ಪೌ ಏನ್ ಹಂಗೆ ಹೇಳ್ತಾ ಇದ್ಯಾ? ಸೀರೆ ಗಬ್ಬು ಅಂತ? ಓಹೋ, ಒಗ್ದಿದ್ದೀನಪ್ಪ. ಒಗ್ದ್ಬಿಟ್ಟು ಇವು ಉಂಡಿಗೆ ಬರ್ತಾವಲ್ಲ ನೆಶುಂಡಿಗಳು, ಅದಕ್ಕೆ ಬಿಟ್ಟು ಇಕ್ಕಿರೋದು. ಸೀರೆ ಒಂದ್ಸರಿ ನೋಡಿ ಹೆಂಗ್ ಗಮ್ಮಂತದಂತ. ನಿಂಗೆ ಸೀರೆ ಬೇಗ ಬೇಗ ಬೇಕು ಬೇಕು, ಬಾಯಿ ಮುದ್ಕೊಂಡು ನಿಂತ್ಕೊಬೇಕಲ್ಲೇ. ಕೊಟ್ಬಿಡು ಅಣ್ಣ ಇವಾಗ. ಯಾಕ ಪಾಪ ಮೀನಿಗೆ ಸೈದಾಕ್ತ್ಯಾ? ಕೊಟ್ಬಿಡತ್ತ, ಬಿಸಾಗತ್ತ ಸೀರೆ. ಛ, ಬಿಸಾಕ.
ಹೌದಾ? ಗೊಬ್ಬಾಸನೆ ಹೊಡಿತದಪ್ಪ ಈ ಸೀರೆ. ಬೇಡ ಬೇಡ, ಪಾಪ ಮೀನಿಗೆ ಯಾಕೆ ವಾಂತಿಗಳು ಬೇತಿಗೆ ಮಾಡ್ಕೊಳ್ಳೋದ? ಬೇಡ, ಮೀನಿಗೆ ಚೆನ್ನಾಗಿರ್ಬೇಕು.
ಹ್ಞೂ, ಅದಕ್ಕೆ ಕೊಟ್ಬಿಡು ಸೀರೆ. ಬಿಸಾಗತ್ತ ಸೀರೆ. ಎದ್ಗ ನಿನ್ ಸೀರೆ ಎದ್ಗ. ಮತ್ತೆ ಬರ್ತಾ ಇನ್ನೊಂದ್ ಸರಿ ಏನೋ ನಮ್ಮ ರೂಮ್ ಕಡೆ ಬರಲೇ. ಚಿಕ್ಕೋನೆ, ನೀ ಕಾಲಿಗೆ ಮುರ್ತೀನಿ ಬಾ. ಯಾರು ಬಂದಾರೋ ಓಮ, ಯಾರು ಬಂದಾರೋ ಓಮ? ಗುಣದ ಗುಣದ. ಏ ಇವಾಗ ಶಿವನಾದ್ರೆ ಸೀರೆ ಇಸ್ಕೊಟ್ನಲ್ಲ, ಸರೋಜಮ್ಮನ ಸರೋಜಮ್ಮನ ಹತ್ರ ಒಂದು 50 ರೂಪಾಯಿ ಕಾಸಿಸ್ಕೊಂಡಂಗ ಬೇಕಾ?
ಇಲ್ಲ ಇಲ್ಲ, ಎಲ್ಲಾರು ಹೊರಟೋದ್ರು.
ಅಯ್ಯೋರಪ್ಪ ಸ್ಕೂಲ ನೋಡ, ಸೀರೆ ಕೊಟ್ಟಿದ ತಕ್ಷಣ ಎಲ್ಲರೂ ಓಡೋಗಿದ್ದ.
ಓ ನಡಿ ನಡಿ, ಸಮುದ್ರ ತೋರ್ಸ್ ನಡಿ.
ಬಾ ಬಾ ಬಾ, ಸಮುದ್ರ ಕರ್ಕೊಂಡು ಹೋಗ್ತೀನಿ ಬಾರ. ಎಲ್ಲಿದ್ಯಾ? ಬಂದೇನಾ?
ಬರ್ತಾ ಇದ್ದೀನಿ ಬರ್ತಾ ಇದ್ದೀನಿ.
ಇಲ್ಲ ಇಲ್ಲಿ ಇವಾಗ ನೋಡಿ, ಇವಾಗ ಮೀನುಗಳೆಲ್ಲ ನೋಡು. ಇದೆಯಾ?
ಹೋಗು, ಬೇಡ ನಂಕ. ಏನಕ್ಕ ಕೊಡೆ ಕೊಟ್ಟಿದ್ಯಾ ನೀನು? ಇದ್ರಾಗ ಮೀನುಗಳೇ ಇಲ್ಲ. ನಾನು ಸಮುದ್ರಕ್ಕೆ ಹೋಗ್ತೀನಿ ಹೋಗು.
ವಾ, ಈ ಸಮುದ್ರಕ್ಕೆ ಹೋಗ್ಬೇಕಂದ್ರೆ ಒಂದು ವರ್ಷ ಹೋಗ್ಬೇಕು. ನಡ್ಕೊಂಡು ನಡ್ಕೊಂಡು ಅಲ್ಲಿ ಬದುಕ್ಲಿಲ್ಲ ಏನೂ ಇಲ್ಲ. ವಾ, ನೀನು ಅಲ್ಲಿಂದ ಕರ್ಕೊಂಬರಕ ಏನು ಪಾಡ್ ಬಿದ್ದಿರ ಅಂದವ. ನೀನು ಅಲ್ಕಂತೂ ಹೋಗಕ್ಕಾಗಲ್ಲ ಬಿಡು, ಹೋಗಕ್ಕಾಗೋದೇ ಇಲ್ಲ. ಏನು ದಾರಾಗ ಪ್ರೀತ ದೆವ್ಗಳು ದೆವ್ಗಳು ರಕ್ತ ಪಿಶಾಚಿಗಳು. ಅಯ್ಯೋ ನಮ್ಮಪ್ಪ, ಅಲ್ಲಿಂದ ತಪ್ಸ್ಕೊಂಡ್ ಬರೋ ಬರ್ಗೆ ಓ ಇನ್ನೇನಿಲ್ಲ ಅಷ್ಟೇ. ಹೋಗಲ್ಲೇ, ದಾರಾಗೆಲ್ಲ ರಕ್ತ ಪಿಶಾಚಿಗಳು, ರಕ್ತ ಕುಡಿದು ಬಿಸಾಕ್ತಾವ ಅಷ್ಟೇ.
ಹೌದಾ? ದೊಗ್ಲದಲ್ಲೆಲ್ಲ?
ಇನ್ನೇ ಅನ್ಕೊಂಡಿದ್ಯಾ? ಹಾ, ಓ ಇನ್ನೇನಿಲ್ಲ ಅಷ್ಟೇ, ಎಲ್ಲ ತಿನ್ನಾಗ್ಬಿಡ್ತವೆ. ಈ ಸಮುದ್ರ ಇರೋದಕ್ಕೆ ಹೋಗೋಕೆ ಆಗಲ್ಲ.
ಮತ್ತೆ ರೇವಣ್ಣ ಅವ್ರ ಸುರೇಶಣ್ಣು ಲಚ್ಚಿ ಅವ್ರ ಅಮ್ಮನ ಅವ್ರ ಅಪ್ಪನೂ ಎಲ್ಲ ಇಲ್ಲ?
ಅವ್ರು ಅವ್ರೆ ಅವ್ರ ಅಡುಗೆ ಈ ಕಡೆಗೆ ಬರೋದೇ ಇಲ್ಲ. ದಾರ ಇರೋದ್ಲೇ, ದಾರ ಇರೋದು ದೆವ್ಗಳು. ಹೋಗ್ಬಿಡ್ ನೀನು.
ಹ್ಞೂ ಹೋಗಲ್ ಬಿಡು. ಆಮೇಲೆ ದಿಗ್ಲೇನು ನಾನು ಬಂದ್ಬಿಟ್ರೆ ನಾನು ತಿನ್ನಕ್ಬಿಟ್ರೆ ನಂಗೆ ಮೊದಲೇ ದಿಗ್ಲು.
ಹ್ಞೂ ಹೋಗಲ್ಲ ಹೋಗಲ್ಲ. ಯಾವನ ಮೀನುಗಳ ತಗೊಂಬಂದ ನಿಮ್ಮ ಮನೆ ಹತ್ರ ತೊಟ್ಟಿ ಒಂದು ಕಟ್ಬಿಟ್ರ ಅದಕ್ಕೆ ಬಿಡ. ನಡಿ ನಡಿ, ದೊಡ್ಡವಾದ ಮೇಲೆ ಮಾರ್ಕೊಂಡು ಅಂತೆ ನಡಿ.
ವಾ, ತೊಟ್ಟಿ ಕಟ್ಬಿಟ್ರೆ ಅದಕ್ಕೆ ಮೀನಿಗೆ ಬಿಡ್ಬೋದಾ?
ಹಾಂ ಇನ್ನೇನ, ಓ ತೊಟ್ಟಿ ಒಂದು ಕಟ್ಬಿಟ್ಟು ಅದಕ್ಕೆ ಮೀನು ಬಿಟ್ಟು ನೀನು ದಿನ ಊಟ ಹಾಕ್ತಾರು, ಎತ್ಕೊಂಡು ಎತ್ಕೊಂಡು ಅನ್ನ ಹಿಟ್ಟು ಎಲ್ಲ ಹಾಕ್ತಾರು. ಅವು ತಿಂದು ತಿಂದು ದಪ್ಪಗಾಗ್ಬಿಡ್ತವೆ.
ವಾ, ಫಸ್ಟ್ ಹೋಗಿ ತೊಟ್ಟಿ ಕಟ್ಟಬೇಕು.
ಲೇ ಯಾಕ?
ತೊಟ್ಟಿ ತೊಟ್ಟಿ ಕಟ್ತೀನಿ ಇವಾಗ ಹೋಗಿ.
ಅಯ್ಯೋ ಪಾಸ್ಪುರ, ನಾನೇ ಬಿಟ್ಬಿಟ್ಟು ಬಂದದ, ನಾನು ಬರ್ತೀನಿಲ್ಲ.
ಬೇಡ ಬೇಡ, ನೀನು ಅಲ್ಲೇ ಇರೋ.
ಅದು ಸರಿ ಅಣ್ಣು. ಏನು ಈ ಗೋವಿಂದಪ್ಪನ ಕತ್ತಿಲ್ ಕಟ್ಟಾಕ್ಬಿಟ್ಟು ಒಳಕ್ ಹೋಗೋಣಂದ್ರೆ ಬುಡ್ಕೊಂಡು ಇರ್ಸಕ್ ಬರಂಗಿಲ್ಲ. ನಮ್ಮ ಮಹೇಶ್ನ ಎತ್ತೋಗ್ಬಿಟ್ನ ಬರ ಇಲ್ಲ. ಹಾ ಬರ್ತಾವನ್ ಬರ್ತಾವನೆ. ಎತ್ತೋಗಿದ್ದಪ್ಪ ಇಷ್ಟತ್ವ?
ನಾನು ಆ ತೋಟಕ್ಕೆ ಹೋಯ್ತಮ್ಮ.
ಏನ್ ಕಾತ್ ಮಾಡ್ತಕ್ಕ?
ಆಗ ಈಗ ಗೋವಿಂದಪ್ಪನ ಎಳ್ನೀರು ಕಿತ್ಕೊಂಬನ್ನು ನೀನು ಹೇಳ್ದಂತೆ ಎಳ್ನೀರು ಕಿತ್ಕೊಂಡ್ರೆ ಅಂತ ಕಾಸುಗಳು ಇಸ್ಕೊಂಬಿಟ್ಟಿದ್ಯಂತೆ.
ಯಾ ಗೋವಿಂದಪ್ಪನ?
ಆಗಮ್ಮ ಈ ಕತ್ತಿರಿ ಮೇಯ್ಸ್ತಾನಲ್ಲ ಆಯಪ್ಪನ.
ಆಯಪ್ಪನ್ಕ ನಾನು ಎಳ್ನೀರ್ ಕೇಳ ಕೇಳಿದ್ನಾ?
ಹ್ಞೂ ಅಯ್ಯಪ್ಪನ ಟಂಪ ತಕೊಂಬಂದು ಆ ಟಂಪ ತುಂಬ ತುಂಬಿಸ್ಕೊಂಡು ಹೊರಟೋಗ್ಬಿಟ್ನ. ಕಾಸುಗಳೆಲ್ಲ ನಿನ್ ಕೈ ಕೊಟ್ಟವನಂತಲ್ಲ, ಮರದಾಗ ಒಂದು ಎಳ್ನೀರಿಲ್ಲ, ಎಲ್ಲ ಕಿತ್ಕೊಂಡು ಹೋಗ್ಬಿಟ್ನು.
ಮಹೇಶ, ಸುಳ್ಳು ಮಾತುಗಳು ಆಡಿದ್ರೆ ಬೀಳ್ತಾವ ನಿನ್ ಕೇಟಗಳು.
ಅಮ್ಮ ಇಲ್ಲಮ್ಮ, ಅಯ್ಯಪ್ಪನ ಬೇಕಾದ್ರೆ ನೋಡಿ ಇವಾಗ ಕತ್ತಿಗಳಿಲ್ಲ, ಅಯ್ಯಪ್ಪನ ಬಂದಿದ್ದಂಗ ಅವನೇ. ಇರು ಕೂಗ್ತೀನಿ ಇರು ನಾನು.
ಕೂಗು ಕೂಗು.
ಬಾ ಗೋವಿಂದಪ್ಪ, ಗೋವಿಂದಪ್ಪ.
ಲೈ ಯಾಕೋ ಮಹೇಶ? ಲೈ ಅದೇ ನಮ್ಮನೆ ಬಾಗ್ಲಿಗೆ ಬಂದ ಯಜಮಾನ್ ಹೆಸ್ರು ಕೂಗ್ತಾ ಇದೀಯಾ ಯಾಕೋ?
ಗೋವಿಂದಪ್ಪ, ನಮ್ಮ ಅಮ್ಮನ ಕೂಗ್ತಾಳ್ ಬಾ.
ನಿಮ್ಮಮ್ಮನ ಯಾಕೋ ನಮ್ಮ ಯಜಮಾನ್ ಕೂಗ್ತಾಳೆ?
ಮಾ ನೀನು ಅಷ್ಟೊತ್ತು ಬಾಯ್ ಮುಚ್ಕೊಂಡಿರಮ್ಮ.
ಕೌ ಯಾಕಕ್ಕ ನಾಗಕ್ಕ? ಕೌ ಅದ್ಯಾಕಕ್ಕ ನಮ್ಮ ಯಜಮಾನ್ ಕೂಗಂತಂತೆ? ಉಪ್ಪೆ ನನ್ ಬೇಕೇನೋ ಕೊಡ್ಲೇನೋ? ಲೈ ರೋಷದ್ ಬಾಯಿ ಮುಚ್ಕೊಂಡಿರೆ, ನಿಮ್ಮ ಯಜಮಾನ್ ಹತ್ರ ನಾನೇನೋ ಮಾತಾಡ್ಬೇಕು.
ಏನಪ್ಪ ಎಳ್ನೀರು ಕಿತ್ಕೊಂಬಪ್ಪ ಅಂತ ನಾನು ಯಾವಾಗ ಹೇಳಿದ್ನಿ? ನನ್ನ ಕೈ ಕಾಸು ಕೊಟ್ಟಿದ್ದೀನಿ ಅಂತ ನನ್ನ ಮಗನ್ ಕೂಡ ಅಂತಂತೆ. ಹಾ, ಯಾವಾಗ ಹೇಳಿದ್ನಿ ನಾನು ನಿಂಕ? ನಿಮ್ಮ ತೋಟದಾಗ ಎಳ್ನೀರ? ನಿಮ್ಮ ತೋಟದಾಗ ಎಳ್ನೀರು ಕಿತ್ಕೊಂಡು ನಮ್ಮ ಯಜಮಾನ್ ಏನು ಮಾಡ್ತಾನೆ? ಲೇ ಉಮೆ, ರೋಷಕ್ ಬಾಯಿ ಮುಚ್ಕೊಂಡಿರ್ಬೇಕು ನೀನು. ಕೌ ನಾಗಕ್ಕ, ನಾನೇನು ಕೇಳಿ ಕೇಳಿ? ನಾನು ನಿಮ್ಮ ತೋಟ ಕಡೆನೇ ಹೋಗಿಲ್ಲ, ನನ್ಗೇನು ಕೆಲಸ? ನನ್ನ ಪಾಡಕ್ಕೆ ನಾನು ಉಪ್ಪು ಮಾರ್ಕೊಂಡ್ ಬರ್ತಾ ಇದ್ದೀನಿ.
ಹ್ಞೂ, ನೀನೇ ಕಿತ್ಕೊಂಡೋಗಿದ್ದು, ನೀನೇ ಕಿತ್ಕೊಂಡೋಗಿರೋದು. ನಂಗೆ ತಿಳಿಯೋದು. ಟಂಪ ಹಾಕೊಂಬಂದು ನೀನು ಎಳ್ನೀರು ಹಾಕೊಂಡೋಗಿಲ್ಲ.
ನನ್ನ ಮಗನೆಲ್ಲ ಯಾಕೆ ಬೈಕೊಂಬಿಟ್ಟವನೆ? ಹ್ಞೂ, ನಾನು ಕಿತ್ಕೊಂಡೋಗಿಲ್ಲ ಅಂತಾನೆ ಸಾಧನೆ ಮಾಡಬೇಕು. ಇಲ್ಲ ಇಲ್ಲ, ನಾನು ನಿಮ್ಮ ತೋಟ ಕಡೆನೇ ಹೋಗಿಲ್ಲ. ನನ್ನ ಪಾಡಕ್ಕೆ ನಾನು ಬೆಳಗ್ಗೆ ಕತ್ತಿ ಮಾಡ್ಕೊಂಡೋಗಿ ಇವಾಗ ಹೊಡ್ಕೊಂಡ್ ಬರ್ತಾ ಇದ್ದೀನಿ. ಯಾವ ಎಳ್ನೀರು ತಿಳಿದ್ನಂತ. ಇಂದ ಇಂದ ಬಾಯ್ಲೆ. ಅವಾಗೆ ಕೊಟ್ಟಿದ್ದ ಕಾಸುಗಳು ಎಳ್ನೀರು ಕಾಸುಗಳ? ಬಾಯಿ ಮುಚ್ಕೊಂಡಿರೆ, ಅವ್ರು ಕೇಳಿಸ್ಕೊಂಡಾರ. ಸರಿ ಬಿಡು, ಇಲ್ಲ ಅಂತ ಹೇಳೋಗು. ಆ ಪೆದ್ನಿ ಯಾಮಾರ್ಸು ನೀನು, ಅಷ್ಟು ಬಾಯಿ ಮುಚ್ಕೋ.
ನೋಡಮ್ಮ, ಅವರು ಪಿಸ್ ಪೀಸ ಪಿಸ್ ಪೀಸ ಅಂತವ್ರೆ.
ಅಕ್ಕೋ, ನಾನು ಯಾವ ಎಳ್ನೀರು ಕಿತ್ಕೊಂಡಿಲ್ಲ. ನಾನು ಬೆಳಗ್ಗೆ ಉಪ್ಪು ಹಾಕೊಂಡು ಹೋದವನು, ಇವಾಗ ಬಂದಾಗ ಕತ್ತಿಗ್ಲಿ ಕಟ್ಟಾಕಿದ್ದೀನಿ. ನಂಗೇನು ತಿಳಿದಕ್ಕ? ನಿಮ್ಮ ಮಗನ ಯಾರು ನೋಡಿ ಏನು ಹೇಳ್ತಾವನೋ ನಂಗಂತೂ ಅರ್ಥ ಆಗ್ತಾ ಇಲ್ಲ. ನಾನು ನಿಮ್ಮ ತೋಟ ಕಡೆ ಓದೋನೇ ಅಲ್ಲ. ಓ ಇದು ಹಂಗಾದ್ರೆ ಎಳ್ನೀರೆಲ್ಲ ಯಾರು ಕಿತ್ಕೊಂಡೋಗಿದ್ದು? ಹಾ, ನನ್ನ ಕೇಳಿದ್ರೆ ನಾನೇನು ಹೇಳಕ್ಕ? ಅದು ಯಾರು ಕಿತ್ಕೊಂಡು ಹೋದ್ರ ಏನು?
ಅಮ್ಮ, ನಿನ್ ಬೇಗ ಆಣೆ ಕೇಳ್ತಾ ಇದ್ದೀನಿ. ಈ ಗೋವಿಂದಪ್ಪನೇ ಬಂದಿದ್ದು, ಈ ಅಪ್ಪನೇ ಬಂದಿದ್ದು, ನಾನೇ ಎಲ್ಲ ಟಂಪಕ್ಕೆ ಹಾಕಿದ್ದೀನಿ.
ಎಳ್ನೀರ್ ಕಳ್ತನ ಮಾಡ್ಕೊಂಡು ಹೋಗಿರೋದಲ್ದಿರ ನನ್ನ ಮಗನ ಕೈಲೇ ಟಂಪಕ್ ತುಂಬಿಸಿದ್ಯ ಎಳ್ನೀರ್ನ? ಹಾ, ಏನೇ ಮಾಡ್ಬೇಕು ಲೇ ಉಮೆ? ಬಾಯಿ ತಿರುಗಿಸ್ತೀಯಲ್ಲ ಊರವ್ರ ಮೇಲೆಲ್ಲ ನೀನು. ಇವಾಗ ಏನ್ ಮಾಡ್ಬೇಕು? ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ಲಾ ನಾನು? ಪೊಲೀಸ್ ಕಂಪ್ಲೇಂಟ್ ಕೊಟ್ರೆ ನಿನ್ ಗಂಡ ಬಾಯ್ ಬಿಡ್ತಾನೆ. ನಾಗಕ್ಕ, ಬೆಳಗ್ಗೆ ಒತ್ತುಟ್ಟಿದ್ರೆ ನಿಮ್ಮಕ್ಕ ನಾವು ನೋಡ್ಬೇಕು, ನಮ್ಮಕ್ಕ ನೀವು ನೋಡ್ಬೇಕು. ಹಾ, ನಮ್ಮ ಯಜಮಾನ ಅಂತ ಕೆಲಸ ಮಾಡ್ತಾನ? ನಿಜವಾಗ್ಲೂ ಇಲ್ಲಕ್ಕೋ, ಕತ್ತಿಗೆ ಹೊಡ್ಕೊಂಡು ಹೋಗಿದ್ದೆ, ಇವಾಗ ಬಂದವನೆ ಉಪ್ಪು ಮಾರ್ಕೊಂಡು. ಇಲ್ಲಕ್ಕ, ನಾನು ಹೋಗಿಲ್ಲ. ನಿನ್ನ ಮಗನ ಯಾರು ನೋಡಿ ಏನನ್ನೋ ನನಗೆ ತಿಳಿದು ನಾನು ಹೋಗಿಲ್ಲಕ್ಕ, ಇರೋದನ್ನ ಹೇಳ್ತಾ ಇದ್ದೀನಿ.
ಅಮ್ಮ, ದೇವ್ರಣೆಗೂ ಅಯ್ಯಪ್ಪನೇ ಬಂದಿದ್ದಮ್ಮ. ನಿಮ್ಮ ಅಮ್ಮನ ಕೈ ಕಾಸು ಕೊಟ್ಬಿಟ್ಟಿದ್ದೀನಿ. ಹ್ಞೂ, ನಾನೆಲ್ಲ ಎತ್ಕೊಂಡು ಹೋಗ್ತೀನಿ ಅಂತ ಎತ್ಕೊಂಡು ಹೋದ್ನಮ್ಮ. ದೇವ್ರಣೆಗೂ ಅಮ್ಮ, ಅಯ್ಯಪ್ಪನೇ ಎತ್ಕೊಂಡೋಗಿತ್ತಮ್ಮ.
ಲೇ ಮಹೇಶ, ಲೇ, ನಮ್ಮ ಯಜಮಾನ್ ಏನ್ಕೊ ಬರ್ತಾನೆ? ಹಾ, ನಿಮ್ಮ ತೋಟದ ಕಡೆ ನಮ್ಮ ಯಜಮಾನ್ ಒಂದಿಸ್ಕು ಬರೋನೇ ಅಲ್ಲ. ಬೆಳಗ್ಗೆ ಉಪ್ಪು ಮಾರಕ್ ಹೋದ್ರೆ ತಿರ್ಗಿ ಸಾಯಂಕಾಲನೇ ಬರೋದು. ಏನಕ್ಕ ನಮ್ಮ ಯಜಮಾನ್ ಮೇಲೆ ಇಲ್ದಿದ್ದೆಲ್ಲ ಹೇಳ್ತಾ ಇದೀಯಾ? ಅಕ್ಕಪಕ್ಕದಾಗಿಂತ ಜನಗಳು ಇದ್ಬಿಟ್ರೆ ಇನ್ನೇನಿಲ್ಲ ಅಷ್ಟೇ. ಇವನೊಬ್ಬನು ಪೆದ್ದನ್ ಮಗನು, ಇವನೇನು ಹೇಳಿದ್ರು ಅಮ್ಮನ್ ಕೇಳ್ತಾಳೆ. ನೋಡ್ತಪ್ಪ ಮಹೇಶ, ಅವ್ರು ಹೆಂಗ್ ಮಾತಾಡ್ತಾರೆ? ಹಾ, ನೀನು ಪೆದ್ನು ಅಂತ ಹೇಳ್ತಾ ಇರೋದು ನೋಡ್ತಾ? ನೀನು ಬುದ್ಧಿವಂತನಾಗಿದ್ದಿದ್ರೆ ಇವತ್ತು ನಮ್ಗೆ ಹೆಂಗಿರ್ತಾ ಇತ್ತು? ಅವ್ರು ಇಷ್ಟೊಂದು ನಕಲಿ ಮಾತಾಡೋ ಮಾತು ಏನಿತ್ತಾಯ್ತು? ಅದಕ್ಕೆ ನಾನು ಹೇಳೋದು ಬುದ್ಧಿವಂತನಾಗಪ್ಪ ಅಂತ. ಹೇಳಿದ್ರೆ ನೀನು ಕೇಳೋದೇ ಇಲ್ಲ. ಇವಾಗ ಯಾರು ಎತ್ಕೊಂಡೋದ್ರು ಎಳ್ನೀರೆಲ್ಲ ನೀನು?
ಅಮ್ಮ, ಗೋವಿಂದಪ್ಪನೇ ಎತ್ಕೊಂಡೋಗಿದ್ದು. ನಿಮ್ಮ ಅಮ್ಮನ ಕೈ ಕಾಸು ಕೊಟ್ಟಿದ್ದೀನಿ, ನಿಮ್ಮ ಅಮ್ಮನೇ ಹೇಳಿದ್ದು ಎಳ್ನೀರೆಲ್ಲ ಇಳಿಸ್ಕೊ ಅಂತ ಅಂತಾನು. ಅಯ್ಯಪ್ಪನೇ ಅಮ್ಮ ಎತ್ಕೊಂಡೋಗಿದ್ವಾ.
ಏನು ಮಾಡೋದು ಇವಾಗ? ಹಾ, ಏನಕ್ಕ ನಾಗಕ್ಕ ಭಾಗ್ಯ ಬಾರೆ? ಯಾಕಕ್ಕ ಅಮ್ಮನ ಮಗನಿಗೆ ನಿಂತಿದ್ದೀರಿ? ಅಲ್ಲೇ ಈಗ ಗೋವಿಂದಪ್ಪನ ನಮ್ಮ ತೋಟಕ್ಕೆ ಹೋಗ್ಬಿಟ್ಟ. ನಮ್ಮ ಮಹೇಶ್ನ ಹತ್ರ ನಿಮ್ಮ ಅಮ್ಮನ ಹತ್ರ ಕಾಸು ಕೊಟ್ಟಿದ್ದೀನಿ ಅಂತ ಅಂದ್ಬಿಟ್ಟು ಒಂದು ಟಂಪ ತಕೊಂಬಂದು ಟಂಪ ತುಂಬ ಎಳ್ನೀರು ಇಸ್ಕೊಂಡು ಹೋದ್ನಂತೆ. ಇವಾಗ ಕೇಳಿದ್ರೆ ಇಲ್ಲ, ನಾನು ನಿಮ್ಮ ತೋಟ ಕಡೆನೇ ಹೋಗಿಲ್ಲ, ಕತ್ತಿಗೆ ಮೇಯ್ಸಕ್ಕೆ ಹೋಗಿದ್ನಿ ಅಂತ ಹೇಳ್ತಾವನೆ. ಏನೇ ಮಾಡೋದು? ಹಾಂ, ಅಯ್ಯೋ, ಅವ್ನ ಬಲೆ ಗಿಲಿಟ್ ನನ್ನ ಮಗನ ಹೇಳಕ್ ಅವನ ಸರಿಲ್ಲ ಅವನು. ಅವ್ನು ಮಾಡಿರ್ತಾನೆ. ಏನಾನ ಒಂದು ಉಪಾಯ ಮಾಡಿ ಆ ಕಾಸು ವಸೂಲಾಕ್ಬೇಕು ಅದಿಲ್ದು. ಅವನೇ ಕಿತ್ಕೊಂಡು ಹೋಗಿತ್ತಾನೆ. ಇನ್ನ ಇವನೇ ಮಹೇಶ್ನ ಸುಳ್ಳು ಹೇಳ್ತಾನ ನೋಡಿ. ಎಂತ ಜನ ಅವ್ರು ನೋಡಿ. ಅವನ್ಕೇನು ತಿಳಿಯಲ್ಲ ಅಂತ ಏನು ಇಂಥ ಆಟನ ಆಡೋದ? ಹಾ, ಹಂಗೆ ಅಕ್ಕ ಜನಗಳು ಹಂಗೆ. ಹಾ, ಅವನೇ ಗೋವಿಂದನ ಎಂತ ನನ್ನ ಮಗನು, ಅವನು ಕಿಲಾಡಿ ನನ್ನ ಮಗನು. ಕೌ, ಅದ್ಯಾವುದೋ ಊರಾಗ ಇನ್ನೋ ಬೆಂಡ್ರವಳಂತೆ ಇವನ್ಕ. ಹೌದಾ? ಇಲ್ಲ ಹೇಳಲೆ, ಅವನು ಉಪ್ಪು ಮಾರ್ಕಂತ ಬತ್ತಾ ಬತ್ತಾ ಇವಳನ್ನ ಮದುವೆ ಮಾಡ್ಕೊಂಡಿದ್ವಾ. ಇಲ್ಲೇ ಅವನೇ ಇಷ್ಟು ವರ್ಷಗಳಿಂದ ಹೋಗ್ಬೋದಾಗಿತ್ತಲ್ಲ ಒಂದ್ ದಿವಸ. ನನ್ನ ಉಪ್ಪು ಮಾರಕ ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರ್ತಾನೆ, ಇನ್ನು ಅಲ್ಲಿಗೆ ಹೋಗ್ದಿರನೇ ಇತ್ತಾನ? ನೀನ್ ನೋಡ್ ನೀನು, ಎಲ್ಲೋ ಅವಳಂತೆ ಇನ್ನೊಬ್ಬ ಬೆಂಡ್ರು. ಏನೋ ಅವ್ರ ಪಾಡು, ಏನನ ಮಾಡ್ಕೊಂಡೆ. ಅಲ್ಲ ನೋಡೋ ಬಗ್ಗೆ ಎಂತ ಕೆಲಸ ಮಾಡೋನೆ, ಎಷ್ಟು ಎಳ್ನೀರು ಬೆಳಗ್ಗೆ ಹೋಗಿ ತೋಟದ ಹತ್ರ ನೋಡ್ಬೇಕಂಗೆ ಎಷ್ಟು ಕಿತ್ತವನೋ ಏನೋ.
ಅಮ್ಮ, ನಾನು ಬಿಡಲ್ಲ, ಕಾಸುಗಳು ವಸೂಲಾಗ್ತೀನಿ ಕಲ್ದಿರ ಗೋವಿಂದಪ್ಪನ ಹತ್ರ.
ಹೆಂಗಿಸ್ಕಂತೀಯಪ್ಪ ಅವ್ನು ಮೋಸ್ಕರ್ನು?
ಅಂತೇಳಿ ನಾನು ಈಸ್ಕೊಂತೀನಿ, ಕಲ್ದಿರು ನೀನು ನೋ ತಿನ್ಬೇಡ.
ಮುಂದುವರಿಯೋದು.